ಚಳ್ಳಕೆರೆ ತಾಲೂಕಿನ ಎಲ್ಲ ದೇಶ ಭಕ್ತ ಬಂಧುಗಳಿಗೆ ತಿರಂಗ ಯಾತ್ರೆಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಈ ಹಿಂದೆ ನಡೆದ ಘೋರ ಪೆಹಲ್ಗಾಮ್ ಘಟನೆಯಲ್ಲಿ ದುಷ್ಟ ರಾಕ್ಷಸರು ಇಪ್ಪತ್ತಾರು ಜನ ಭಾರತೀಯರನ್ನು ಅವರ ಕುಟುಂಬದ ಮುಂದೆ ಹತ್ಯೆಗೈದಿದ್ದರು. ಅದರ ಪರಿಣಾಮವಾಗಿ ಭಾರತ ಸರ್ಕಾರವು ಪೂರ್ಣ ವಿಧವಾದ ಸಹಕಾರವನ್ನು ಸೇನೆಗೆ ಕೊಟ್ಟು ಆಪರೇಷನ್ ಸಿಂಧೂರ್ ಎನ್ನುವ ಮುಖಾಂತರ ಪಾಕಿಸ್ತಾನದ ಟೆರರಿಸ್ಟ್ಗಳ ಹೆಡ್ ಕ್ವಾರ್ಟರ್ ಮತ್ತು ಟ್ರೈನಿಂಗ್ ಸೆಂಟರ್ ಮತ್ತು ಲಾಂಚ್ ಪ್ಯಾಡ್ಗಳನ್ನು ಹೊಡೆದುರುಳಿಸಿದರು. ಇದರ ಪರಿಣಾಮವಾಗಿ ನೂರಾರು ಟೆರರಿಸ್ಟ್ಗಳು ಸತ್ತರು. ನಂತರ ಪಾಕಿಸ್ತಾನ್ ಆರ್ಮಿ ಅವರ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಒಡೆದು ಅವರ ಹನ್ನೊಂದು ಏರ್ ಬಸ್ಗಳನ್ನು ಧ್ವಂಸ ಮಾಡಿದ್ದಾರೆ. ಇದು ಭಾರತಕ್ಕೆ ಆಪರೇಷನ್ ಸಿಂಧೂರ ತಂದ ವಿಜಯ. ಈ ವಿಜಯಕ್ಕೆ ಕಾರಣರಾದ ವೀರ ಸೈನಿಕರ ಶೌರ್ಯ ಪರಾಕ್ರಮಕ್ಕೆ ಮೆಚ್ಚಿ ಇಡೀ ಭಾರತವೇ ಇಂದು ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ಚಳ್ಳಕೆರೆ ತಾಲೂಕಿನ ಎಲ್ಲ ದೇಶಭಕ್ತ ನಾಗರಿಕರು ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ವಿಡಿಯೋ ಮುಖಾಂತರ ಚಳ್ಳಕೆರೆಯ ಎಲ್ಲ ಸಮಸ್ತ ನಾಗರಿಕರಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ. ಇಂತಿ ನಿಮ್ಮ ಅಜಯ್.